ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ವೀಕ್ಷಕರೇ, ಇವತ್ತು ನಾವು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಾವಿನ ಬೆಳೆಯುವಂತ ಒಂದು ಪ್ರದೇಶದಲ್ಲಿದ್ದೀವಿ. ನಮ್ಮ ದೇಶದಲ್ಲಿ ಇತಿಹಾಸ ಹೊಂದಿರತಕ್ಕಂತಹ ಒಂದು ಕ್ಷೇತ್ರ, ಇಡೀ ನಮ್ಮ ಭಾರತ ದೇಶ ಅಲ್ಲದೆ ವಿದೇಶಗಳಿಗೆ ಕೂಡ ಹೋಗುವಂತ ಒಂದು ಮಾವಿನ ಹಣ್ಣು ಕ್ಷೇತ್ರದಲ್ಲಿದ್ದೀವಿ. ಸೊ ಮಾವಿನ ಹಣ್ಣು ಪ್ರತಿಯೊಬ್ಬರು ಕೂಡ ಇದನ್ನ ಸೇವಿಸ್ತೀವಿ. ಒಂದಲ್ಲ ಎರಡಲ್ಲ, ಸುಮಾರು ಜಾತಿಗಳು ಮಾವಿನಕಾಯಲ್ಲಿ. ಆದ್ರೆ ವರ್ಷದಲ್ಲಿ ಒಂದು 4ರಿಂದ 5 ತಿಂಗಳು ಮಾವಿನ ಹಣ್ಣನ್ನ ಪ್ರತಿಯೊಬ್ಬರು ಸೇವಿಸ್ತೀವಿ. ಆದ್ರೆ ಆ ಮಾವಿನ ಹಣ್ಣು ಯಾವ ಕಡೆಯಿಂದ ಬರುತ್ತೆ, ಹೇಗ್ ಬೆಳೆಯುತ್ತೆ, ಯಾವ ಕ್ಷೇತ್ರದಲ್ಲಿ ಹೆಚ್ಚು ಬೆಳೆಯುತ್ತಾರೆ, ಯಾಕೆ ಆ ಕ್ಷೇತ್ರದಲ್ಲಿ ಬೆಳೀತಾರೆ, ಅತಿ ಹೆಚ್ಚು ಮಾವಿನ ಬೆಳೆಯುವಂತ ಒಂದು ಕ್ಷೇತ್ರ ಯಾವುದು, ಆ ಕ್ಷೇತ್ರದಲ್ಲಿ ಯಾಕೆ ಮಾವಿನ ಹಣ್ಣು ಬೆಳಿತೀವಿ, ಅಲ್ಲಿ ಯಾಕೆ ಅಷ್ಟೊಂದು ರುಚಿ ಇರ್ತದೆ, ಅಲ್ಲಿರ್ತಕ್ಕಂಥ ಮಣ್ಣಿನ ಫಲವತ್ತೇನು? ಬನ್ನಿ, ಇವತ್ತು ನಾವು ಅತಿ ಹೆಚ್ಚು ಮಾವಿನ ಹಣ್ಣು ಬೆಳೆಯುವಂತ ಕ್ಷೇತ್ರದಲ್ಲಿದ್ದೀವಿ. ನೋಡಿ, ನಿಮ್ಗೆಲ್ಲ ಕಾಣ್ತಾ ಇದೆ ನೋಡಿ, ಯಾವ ತರ ಇದೆ ಮಾವಿನ ಹಣ್ಣು. ನ್ಯಾಚುರಲ್ ಆಗಿ ಮಳೆಗೆ ಬೆಳೆಗೆ ಬೆಳೆಯುವಂತ ಒಂದು ಕ್ಷೇತ್ರ, ರಾಜ್ಯ, ದೇಶ, ವಿದೇಶಗಳಿಗೆ ಅತಿ ಹೆಚ್ಚು ರವಾನೆ ಮಾಡುವಂತ ಒಂದು ಕ್ಷೇತ್ರದಲ್ಲಿದ್ದೀವಿ. ಬನ್ನಿ, ಮಾವಿನ ಹಣ್ಣು ಅಂದ್ರೆ ಏನು, ಅದು ಹೇಗೆ ಬೆಳೀತಾರೆ, ಯಾಕೆ ಆ ಕ್ಷೇತ್ರದಲ್ಲಿ ಬೆಳಿತೀವಿ, ಆ ಕಾಯಿ ಯಾವ ರೀತಿ ರುಚಿ ಇರುತ್ತೆ ನೋಡೋಣ. ನೋಡಿ ವೀಕ್ಷಕರೇ, ಇವತ್ತು ನಾವು ರೈತರ ತೋಟದಲ್ಲಿದ್ದೀವಿ. ಸೊ ಮಾವಿನ ಹಣ್ಣು ಸುಮಾರು ವರ್ಷಗಳಿಂದ ಕೂಡ ನಾವು ಪ್ರತಿ ವರ್ಷ ಕೂಡ ಒಂದೊಂದು ಎಪಿಸೋಡ್ನ ತೋರಿಸ್ತೀವಿ. ಯಾಕಪ್ಪ ತೋರಿಸ್ತೀವಿ ಅಂದ್ರೆ, ಸೊ ಸುಮಾರು ಜನರು ಮಾವಿನ ಹಣ್ಣನ್ನ ನಂಬಿಕೊಂಡು ಬೆಳೆಯುವಂತ ರೈತರು ತುಂಬಾ ಇದ್ದಾರೆ. ಆದ್ರೆ ನಾವಿವತ್ತು ಬಂದಿರತಕ್ಕಂಥ ಕ್ಷೇತ್ರ ಅತಿ ಹೆಚ್ಚು ಮಾವಿನ ಹಣ್ಣು ಬೆಳೆಯುವಂತ ಕ್ಷೇತ್ರ, ಅದು ಬೇರೆ ಅತಿ ಹೆಚ್ಚು ರುಚಿ. ಎಲ್ಲಾ ಮಾವಿನ ತೋಪು ಈ ಕ್ಷೇತ್ರದಲ್ಲಿ ಎಲ್ಲೇ ಬೆಳೀಲಿ, ಪ್ರತಿಯೊಂದು ತೋಟದಲ್ಲಿ ರುಚಿ ಇರತಕ್ಕಂಥ ಕ್ಷೇತ್ರದಲ್ಲಿ ನಾವು ಇದೀವಿ. ಬನ್ನಿ, ಇವತ್ತು ನಾವು ತೋಟದಲ್ಲಿದ್ದೀವಿ, ರೈತರು ಬೆಳೆದಂತ ತೋಟದಲ್ಲಿದ್ದೀವಿ. ಈ ಕ್ಷೇತ್ರದಲ್ಲಿ ಯಾಕೆ ಹೆಚ್ಚು ರುಚಿ ಬರುತ್ತೆ, ಸೊ ಇಲ್ಲಿರ್ತಕ್ಕಂಥ ಫಲವತ್ತಾದ ಮಣ್ಣು ಏನು, ಸೊ ಒಟ್ಟಾರೆ ನಮ್ಮ ಜೊತೆ ರೈತರು ಕೂಡ ಇದ್ದಾರೆ. ಸೊ ಅವ್ರ ಜೊತೆ ನಾವಿದ್ದೀವಿ. ಅದಕ್ಕೆ ಮುನ್ನ ನಾವು ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಾವಿನ ಹಣ್ಣು ಯಾವ ರೀತಿ ರುಚಿ ಇರುತ್ತೆ ಒಂದ್ಸರಿ ನಾವು ನೋಡ್ಬೇಕು. ನೋಡಿ, ಇಲ್ಲಿದೆ ಮಾವಿನ ಹಣ್ಣು, ಕಾಣಿಸ್ತಾ ಇದೇನಪ್ಪ? ನೋಡಿ, ಇವತ್ತು ನಾವು ನ್ಯಾಚುರಲ್ ಆಗಿ ಒಂದು ಮಾವಿನ ಗಿಡ ಹತ್ರನೇ ಇದೀವಿ. ನೋಡೋಣ, ಈ ಕಾಯಿನ ಕಿತ್ಕೊಳ್ಳೋಣ, ಯಾವ ರೀತಿ ರುಚಿ ಇರುತ್ತೆ ನಾವು ನೋಡ್ಬೇಕು. ಸುಮಾರು ದಿನಗಳಿಂದ ರೈತರು ಹೇಳ್ತಾರೆ, ಸರ್ ತಿನ್ ನೋಡಿ ರೈತ ರುಚಿ ಹೆಂಗಿರುತ್ತೆ ಅಂತ. ಈ ಕ್ಷೇತ್ರದಲ್ಲಿ ಯಾಕೆ ಈ ರುಚಿ ಇರುತ್ತೆ ನೋಡೋಣ ಒಂಚೂರು. ನೋಡಿ, ಈಗ ಮಾವಿನಕಾಯಿ ಒಂದು ಕಿತ್ಕೊಂಡಿದ್ದೀನಿ. ಸೊ ಇದು ಸುಮಾರಾಗಿ ಹಣ್ಣಾಗಿದೆ. ನೋಡೋಣ ಇದು ಯಾವ ರೀತಿ ರುಚಿ ಇರುತ್ತೆ ನೋಡೋಣ. ವಾವ್, ಚೆನ್ನಾಗಿದೆ. ಸಕ್ಕರೆ ಸಕ್ಕರೆ ಇದ್ದಂಗಿದೆ. ಕಾಣಿಸ್ತಾ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ನೋಡಿ, ಮರದಲ್ಲಿ ಕಿತ್ಕೊಂಡಿರ್ತಕ್ಕಂಥ ಕಾಯಿ ಇನ್ನೂ ಟೇಸ್ಟ್ ಮಾಡಿಲ್ಲ. ಸುಮಾರು ಒಂದು ತೊಟ್ಟೋಗಿದೆ ಅಷ್ಟೇ.
ತುಂಬಾ ಚೆನ್ನಾಗಿದೆ. ಬನ್ನಿ, ಇವತ್ತು ನಾವು ರೈತ ತೋಟದಲ್ಲಿ ಇದ್ದೀವಿ. ಕಾಯಿ ತುಂಬಾ ಚೆನ್ನಾಗಿದೆ, ಸಖತ್ ಟೇಸ್ಟ್ ಇದೆ. ಯಾಕಪ್ಪ ಈ ಕ್ಷೇತ್ರದಿಂದ ಅತಿ ಹೆಚ್ಚು ಕಾಯಿ ಹೋಗುತ್ತೆ ಅಂದ್ರೆ ಇಲ್ಲಿರ್ತಕ್ಕಂಥ ಕಾಯಿ ಆ ತರ ರುಚಿ ಇರುತ್ತೆ. ನಮಸ್ತೆ.
ನಮಸ್ತೆ ಸರ್.
ಏನ್ ಸರ್ ಹೆಸರು?
ಗೋವಿಂದಪ್ಪ ಅಂತ.
ಗೋವಿಂದಪ್ಪ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀರಿ ಸರ್.
ತೋಪ ಎಷ್ಟು ಎಕರೆ ಇದೆ?
7 ಎಕರೆ ಐತೆ.
7 ಎಕರೆ. ಈಗ ಈ ಕಾಯಿ ಇಷ್ಟೊಂದು ರುಚಿ ಇದೆಯಲ್ಲ, ಸೊ ಹೆಂಗಿದೆ ಅಂತ ಏನ?
ಔಷಧಿ ಹೊಡಿತಾರೆ ಸರ್, ನಾರ್ಮಲ್ ಆಗಿ ಮಾಮೂಲಿ ಹೊಡೆಯುತ್ತೆ ಔಷಧಿ. ಹೆಸರುವಾಸಿ ಬಂದಿರೋದು, ಟೇಸ್ಟ್ಗೆ ಹೆಸರುವಾಸಿ ಬಂದಿರೋದು.
ಆದ್ರೆ ಸಕ್ಕರೆ ಇದ್ದಂಗಿದೆ. ಹೋದ ವರ್ಷ ಕಾಯಿ ಇತ್ತು, ರೇಟ್ ಇಲ್ಲ. ಸೊ ಈ ವರ್ಷ ಕಾಯಿ ಕಡಿಮೆ, ರೇಟ್ ಇದೆ. ಆದ್ರೂ ಕೂಡ ಒಂದು ಮಾತ್ರ ನಾನು ಹೇಳ್ತೀನಿ, ನಾವು ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲಾ ನಮ್ಮ ರಾಜ್ಯದ ಆಗಿರ್ಬೋದು, ದೇಶ ಜನರಾಗಿರ್ಬೋದು, ನ್ಯಾಚುರಲ್ಗೆ ಹೆಚ್ಚು ಬೆಲೆಯನ್ನು ಕೊಡಬೇಕು. ಈಗ ನಾವು ಸುಮಾರು ಕಡೆ ಕಾಯಿಗಳನ್ನ ಕಲರ್ ಹಾಕಿ, ಕೆಮಿಕಲ್ ಹಾಕಿ ನಾವು ಮಾಡ್ತೀವಲ್ಲ, ಸೊ ದಯವಿಟ್ಟು ಅಂತ ಕಾಯಿಗಳನ್ನ ಸ್ವಲ್ಪ ತಿನ್ನೋದನ್ನ ಕಡಿಮೆ ಮಾಡಬೇಕು. ನ್ಯಾಚುರಲ್ ಆಗಿ ರಾಸಾಯನಿಕ ಗೊಬ್ಬರಗಳಿಂದ ಬೆಳೆಸ್ತಕ್ಕಂಥದ್ದು, ಕೆಮಿಕಲ್ ನೋಡಿ ಏನೂ ಇಲ್ಲ. ಇವತ್ತು ನಾವು ಮರದಲ್ಲಿ ಬಂದು ಕಿತ್ಕೊಂಡು ತಿಂದ್ವಿ, ತುಂಬಾ ಚೆನ್ನಾಗಿದೆ. ಯಾರು ಅಷ್ಟೇ, ಪ್ರತಿಯೊಬ್ಬರು ಆದಷ್ಟು ರೈತರ ಹತ್ರನೇ ಬಂದು ತಗೊಂಡೋಗಿ ಮನೆಯಲ್ಲಿ ಹಣ್ಣು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ರೈತರೇ ನೇರವಾಗಿ ಮಾರ್ತಾ ಇರ್ತಾರೆ. ಸುಮಾರು ಕಡೆ ಕೂಡ ಈ ಕ್ಷೇತ್ರದಿಂದ ಬೇರೆ ಕಡೆಗೆ ರೈತರೇ ಸ್ವಂತ ವ್ಯಾಪಾರನ ಮಾಡ್ತಾರೆ. ಅಂತ ಕಡೆ ನಾವು ಮಾವಿನ ಹಣ್ಣುಗಳನ್ನ ಪರ್ಚೇಸ್ ಮಾಡಿ ತಿನ್ನೋದ್ರಿಂದ ನಮಗೊಂದಷ್ಟು ಆರೋಗ್ಯಕವಾಗಿರ್ತದೆ. ನಾವ್ ಹೇಳೋದಿಷ್ಟೇ, ಇವತ್ತು ಯಾರೇ ಆಗಿರ್ಬೋದು, ನೇರವಾಗಿ ರೈತರು ಎಲ್ಲಿ ಮಾರಾಟ ಮಾಡ್ತಾ ಇರ್ತಾರೋ ಅವ್ರ ಹತ್ರ ನಾವು ಕಲರ್ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಕಾಯಿನ ತಗೊಂಡೋಗಿ ಮನೆಯಲ್ಲಿ ಇಟ್ಕೊಂಡ್ರೆ ಹಣ್ಣಾಗುತ್ತೆ ಅಲ್ವಾ ಸರ್?
ಆಗುತ್ತೆ, ಆಗುತ್ತೆ. ಮನೆಯಲ್ಲಿ ನಾವು ಕಿತ್ಕೊಂಡೋಗಿ ನಾವು ಮನೆಯಲ್ಲಿ ಹುಲ್ಲು ಸ್ವಲ್ಪ ಹಾಕಿದ್ರೆ ಸಾಕು, ಬೇರೆ ಏನು ಬೇಡ.
ನನ್ಗೆ ಅನಿಸ್ತಾ ಇದೆ.
ಅನಿಸ್ತಾ ಇದೆ ತಾನೆ, ಮರದಲ್ಲೇ ಕಿತ್ಕೊಟ್ಟಿನ ತಾನೆ.
ನಿಜವಾಗ್ಲೂ ಇಂಥ ಟೇಸ್ಟ್ ನಾವು ಈಗ ನಾವು ಮಾರಾಟಕ್ಕೆ ನಗರದಲ್ಲಿ ನೋಡ್ತೀವಿ, 100 ರೂಪಾಯಿ, 100, 150, 200 ರೂಪಾಯಿ ನಾವು ತಗೊಂಡು ಹೋಗಿರ್ತೀವಿ.
ನಿಮ್ಗೆ ಹೆಚ್ಚು ಕಮ್ಮಿ.
ಆದ್ರೆ ಆ ರುಚಿನೇ ಬೇರೆ, ಸೊ ಈ ರುಚಿನೇ ಬೇರೆ. ಕರ್ನಾಟಕದ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಇದ್ದೀವಿ. ಶ್ರೀನಿವಾಸಪುರ ಕ್ಷೇತ್ರ ಅಂದ್ರೆ ಇಡೀ ವಿಶ್ವಕ್ಕೆ ಹೆಸರಾಗಿರ್ತಕ್ಕಂಥದ್ದು, ದೇಶ ವಿದೇಶಗಳಿಗೆ ಇಲ್ಲಿಂದ ಮಾವಿನ ಹಣ್ಣು ಹೋಗುವಂತದ್ದು. ಇಲ್ಲಿ ಅತಿ ಹೆಚ್ಚು ಮಾವಿನಕಾಯಿ ಬೆಳೆಯುವಂತ ಕ್ಷೇತ್ರ, ಅತಿ ರುಚಿ ಇರ್ತಕ್ಕಂಥ ಮಾವಿನ ಕ್ಷೇತ್ರ ಇದು. ಸೊ ಈ ಕ್ಷೇತ್ರದಲ್ಲಿ ಇದೀವಿ. ಇವು ನೋಡಿ, ಇಲ್ಲಿ ಕಾಣ್ತಾ ಇದೆ, ಇಲ್ಲಿ ಇಡೀ ಕೋಲಾರ ಜಿಲ್ಲೆಯಿಂದ ಎಲ್ಲಾ ರೈತರು ಈ ಮಾರ್ಕೆಟ್ಗೆ ಮಾವಿನಕಾಯಿನ ತಗೊಂಡ್ಬರ್ತಾರೆ. ಇಲ್ಲಿಂದ ದೇಶ ವಿದೇಶಗಳಿಗೆ ಹೋಗುತ್ತೆ. ಒಟ್ಟಾರೆ ಮಾವಿನಕಾಯಿ ಇಲ್ಲಿ ಹೇಗೆ ಬೆಳೀತಾರೆ, ಯಾಕೆ ಇಲ್ಲಿ ಒಂದು ರುಚಿ ಇದೆ, ಇಲ್ಲಿಂದ ದೇಶ ವಿದೇಶಗಳಿಗೆ ಯಾಕೆ ಹೋಗುತ್ತೆ, ರೈತರು ಅತಿ ಹೆಚ್ಚು ಯಾಕೆ ಇದನ್ನೇ ನಂಬಿದ್ದಾರೆ, ಬನ್ನಿ ತಿಳಿಯೋಣ. ನಮ್ಮ ಜೊತೆ ರೈತರಿದ್ದಾರೆ, ಮಾವಿನಕಾಯಿ ಮಂಡಿ ಏಜೆಂಟ್ ಇದ್ದಾರೆ. ಸರ್, ನಿಮ್ಮ ಹೆಸರು?
ವೆಂಕಟಶಿವಾರೆಡ್ಡಿ.
ವೆಂಕಟಶಿವಾರೆಡ್ಡಿ. ಸರ್, ನಿಮ್ದೇ ಅವರು?
ನಮ್ದು ತಿಮ್ಸಂದ್ರ, ಆರ್ ತಿಮ್ಸಂದ್ರ, ಶ್ರೀನಿವಾಸಪುರ ತಾಲೂಕು.
ನೀವು ರೈತರ, ದಲ್ಲಾಳಿಗಳ, ಏಜೆಂಟ್?
ರೈತರು.
ರೈತರು.
ಹೌದು.
ಸರ್, ನಿಮ್ದು ಮಾವಿನ ತೋಪ ಎಷ್ಟು ಎಕರೆ ಇದೆ?
20 ಎಕರೆ ಇದೆ ಸರ್.
20 ಎಕರೆ. ಎಷ್ಟು ವರ್ಷಗಳಿಂದ ಬೆಳೀತಾ ಇದೆ?
ನಾವು 30 ವರ್ಷದಿಂದ ಇದೆ ಸರ್.
30 ವರ್ಷಗಳಿಂದ ಬೆಳೀತಾ ಇದೆ.
ಬೆಳೀತಾ ಇದೆ.
30 ವರ್ಷಗಳಿಂದ ಕಾಯಿನ ನೀವು ಎಲ್ಲಿಗೆ ಹಾಕ್ತೀರಾ?
ನಾವು ಇದೇ ಶ್ರೀನಿವಾಸಪುರ ಮೊಬಿನ್ ಮಂಡಿಗೆ ಹಾಕ್ತಾರೆ.
ಈಗ ಶ್ರೀನಿವಾಸಪುರ ಏನು ಇಲ್ಲಿ ಮಂಡಿ ಇದೆ, ಈ ಮಂಡಿಗೆ ಯಾವ ಯಾವ ಕಡೆಯಿಂದ ಕಾಯಿ ಬರುತ್ತೆ ಸರ್?
ಇಡೀ ಡಿಸ್ಟಿಕ್ಕಿಂದ ಎಲ್ಲ ತಾಲೂಕಿಂದನೂ ಇದು ದೊಡ್ಡ ಮಾರ್ಕೆಟ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ವ್ಯಾಪಾರಸ್ಥರು ಬರೋದ್ರಿಂದ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಇಲ್ಲಿ ಒಳ್ಳೆ ಬೆಲೆ ಸಿಗ್ತದೆ, ಒಳ್ಳೆ ಮಾರ್ಕೆಟಿಂಗ್ ಇದೆ ಇಲ್ಲಿ.
ಶ್ರೀನಿವಾಸಪುರದಲ್ಲಿ ಮಾವಿನಕಾಯಿ ಎಷ್ಟು ವರ್ಷಗಳಿಂದ ಬೆಳೀತಾ ಇದ್ದಾರೆ?
ಅವು ಸುಮಾರು 50 ವರ್ಷದಿಂದ ಇದೆ. ಇತ್ತೀಚೆಗೆ ಜಾಸ್ತಿ ಬೆಳೆ ಬರ್ತಾ ಇದೆ. ಎಲ್ಲ ಕಡೆನೂ ಇದು ನೀರಾವರಿ ಕೆಂಪು ಮಣ್ಣಾಗಿರೋದ್ರಿಂದ ಇದು ಒಳ್ಳೆ ಇಳುವರಿ ಬರೋದ್ರಿಂದ ಮತ್ತು ಒಳ್ಳೆ ರುಚಿಕರವಾಗಿರೋದ್ರಿಂದ ಎಲ್ಲ ಇಷ್ಟ ಬೀಳ್ತಾರೆ. ಅದಕ್ಕೆಲ್ಲ ಬೆಳೆ ಬಿಟ್ಟು ಇಲ್ಲಿ ನೀರಾವರಿ ಕಮ್ಮಿ ಇರೋದ್ರಿಂದ ಎಲ್ಲ ಮಾವಿನ ಬೆಳೆ ಕಡೆ ಮುಖ ಮಾಡಿದ್ದಾರೆ.
ಈ ಒಂದು ಶ್ರೀನಿವಾಸಪುರ ಕ್ಷೇತ್ರದಿಂದ ಯಾವ್ಯಾವ ಕಡೆ ಮಾವಿನಕಾಯಿ ಹೋಗುತ್ತೆ, ಯಾವ್ಯಾವ ರಾಜ್ಯಕ್ಕೆ, ಯಾವ ದೇಶಕ್ಕೆ ಹೋಗುತ್ತೆ ಸರ್?
ಎಲ್ಲ ಡೆಲ್ಲಿ, ಮಹಾರಾಷ್ಟ್ರ, ಬಿಹಾರ ಮತ್ತು ಆಂಧ್ರ ಪ್ರದೇಶ, ಕೇರಳ ಎಲ್ಲ ಕಡೆಗೂ ಹೋಗ್ತದೆ ಸರ್. ಅರೆ ನೀರಾವರಿ ಪದ್ಧತಿ ಇರೋದ್ರಿಂದ ಕಮ್ಮಿ ಮಳೆ ಬೀಳ್ತದೆ. ಕಮ್ಮಿ ಮಳೆ ಬಿದ್ದಷ್ಟು ಮಾವಿನಕಾಯಿಗೆ ಅತಿ ಹೆಚ್ಚು ಅದು ಬಿಸಿಲು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಇಲ್ಲಿ ಕೆಂಪು ಮಣ್ಣಾಗಿರೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ, ಪಲ್ಪ್ ಚೆನ್ನಾಗಿರ್ತದೆ, ಸಿಹಿ ಇರ್ತದೆ, ಅದಕ್ಕೆ ಜಾಸ್ತಿ ಇಷ್ಟ ಬೀಳ್ತಾರೆ.
ಇದೇ ಒಂದು ದೊಡ್ಡ ಗೊಬ್ಬರ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಾವಿನ ಬೆಳೆ ಬೆಳೀತಾರೆ. ಈ ಬಾರಿ ನೀವು ಹೋದ ವರ್ಷಕ್ಕಿಂತ ಈ ಸಾರಿ ರೇಟ್ ಕಡಿಮೆ ಇತ್ತ, ಜಾಸ್ತಿ ಇತ್ತ?
ರೇಟ್ ಜಾಸ್ತಿ ಇದೆ ಸರ್.
ಯಾಕೆ ಈ ಸಾರಿ ಸ್ವಲ್ಪ ಜಾಸ್ತಿ ಆಗಿದೆ ರೇಟ್?
ಫಸಲು ಕಡಿಮೆ, ರೇಟ್ ಜಾಸ್ತಿ ಇದೆ ಸರ್.
ಹೋದ ವರ್ಷ ಫಸಲು ಜಾಸ್ತಿ ಇತ್ತು.
ಫಸಲು ಜಾಸ್ತಿ ಇತ್ತು, ರೇಟ್ ಕಡಿಮೆ ಇತ್ತು.
ಕಾರಣ ಏನು ಅಂತ?
ಕಾರಣ ಅಂದರೆ 2 ವರ್ಷ ಮಳೆ ಚೆನ್ನಾಗಿ ಬಿದ್ದಿತ್ತು, ಫಸಲು ಚೆನ್ನಾಗಿ ಬಂತು. ಈ ವರ್ಷ ಒಂಥರ ಖುಷಿ ಆಗುತ್ತೆ ಸರ್.
ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಏನೇ ಆಗಿರ್ಬೋದು, ಒಂದು ಡಾಟ್ಸ್ ಆಗಿರ್ಬೋದು, ಏನಿಲ್ಲ, ಕಲರ್ ನೋಡಿ ಹೆಂಗಿದೆ. ಸೊ ಶ್ರೀನಿವಾಸಪುರದಲ್ಲಿ ಈ ಕ್ಷೇತ್ರದಲ್ಲಿ ಕಾಯಿ ಹಂಗಿರುತ್ತೆ ನೋಡಿ.
ಬರುತ್ತೆ. ಕ್ಲೈಮೇಟ್ ಇಲ್ಲಿಂದು ಚೆನ್ನಾಗಿದೆ, ಮಾವಿನಕಾಯಿಗೆ ಚೆನ್ನಾಗಿದೆ. ಆ ಕಾಲದಿಂದ ಮುಂಚೆಯಿಂದ ಮಾವಿನಕಾಯಿ ಜಾಸ್ತಿ ಇಲ್ಲಿ ಹಾಕಿರೋದು, ಅದಕ್ಕಾಗಿ ಇಲ್ಲಿ ಜಾಸ್ತಿ ಮಾವಿನಕಾಯಿ ಬರುತ್ತೆ.
ಒಟ್ಟಾರೆ ಇವತ್ತು ನಾವು ಶ್ರೀನಿವಾಸಪುರ ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದ ದೊಡ್ಡ ಮಾರ್ಕೆಟ್ ಅಂತ ಹೇಳ್ಬೋದು. ಇಡೀ ಕೋಲಾರ ಜಿಲ್ಲೆ ಏನು 6 ತಾಲೂಕಿದೆ, ಸೊ 6 ತಾಲೂಕು ಆಗಿರ್ಬೋದು, ಸುತ್ತಮುತ್ತಲಿರ್ತಕ್ಕಂಥ ಜಿಲ್ಲೆಯಿಂದ ಕೂಡ ಇವತ್ತು ಈ ಕ್ಷೇತ್ರಕ್ಕೆ ಮಾವಿನ ಹಣ್ಣು ಬರ್ತದೆ. ಸೊ ಇಲ್ಲಿಂದ ದೇಶ ವಿದೇಶಗಳಿಗೆ, ಸುಮಾರು ದೇಶ ವಿದೇಶಗಳಿಗೆ ಕೂಡ ಹೋಗುತ್ತೆ. ಯಾಕಪ್ಪ ಅಂದ್ರೆ ಇವತ್ತು ಇಷ್ಟೊತ್ತು ನಮ್ಮ ಜೊತೆ ರೈತರು ಮಾತನಾಡಿದ್ರು, ಇಲ್ಲಿರ್ತಕ್ಕಂಥ ವಾತಾವರಣ ಆಗಿದೆ, ಇಲ್ಲಿರ್ತಕ್ಕಂಥ ಮಣ್ಣಿನ ಫಲವತ್ತತೆ ಹಂಗಿದೆ. ಸೊ ಇಲ್ಲಿ ಮಳೆ ಕಡಿಮೆ ಆದ್ರೂ ಬೆಳೆ ಜಾಸ್ತಿ ಆಗ್ತದೆ. ಆದ್ರಿಂದ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ರೈತರು ಮಾವಿನಕಾಯಿಯನ್ನ ಬೆಳೀತಾರೆ. ಸೊ ಆದ್ರಿಂದ ಇಲ್ಲಿಂದ ಹೆಚ್ಚು ಪಾರ್ಸಲ್ ಹೋಗುತ್ತೆ ಅನ್ನೋದು ಕೂಡ ನಮ್ಮ ಜೊತೆ ರೈತರು ಹೇಳಿದ್ರು. ಒಟ್ಟಾರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹೆಸರಾಗಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಮಾವಿನಕಾಯಲ್ಲಿ ಅದು ಶ್ರೀನಿವಾಸಪುರ ಕ್ಷೇತ್ರ. ಸೊ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ರೈತರು ಕೂಡ ಇದನ್ನೇ ನಂಬಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು.
ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.